Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮ್ಮ ಅಂತ. ನಂಗೆ 2 ದಿನ ಆರಾಮಿರಲಿಲ್ಲ, ಹಾಗಾಗಿ ನಾನು ಬ್ಲಾಗ್ ನಿನ್ನೆ ಇವತ್ತು ಬೆಳಗ್ಗೆ, ನಿನ್ನೆ ಇವತ್ತು ಬೆಳಗ್ಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ರೀ. ಇವಾಗ ವಿಡಿಯೋ ಮಾಡತ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ನನ್ನ ಮಗಳು ಬಾಂಡೆ ತಿಕ್ಲಿಕತ್ತಾಳ. ಪಿಲ್ಲ, ಹಾಯ್ ಏನು. ಅಯ್ಯೋ ದೇವ್ರಿ, ಆಕಿಗೆ ಫಸ್ಟ್ ಟೈಮ್ ರೀ ನಾನು ಬಾಂಡೆ ತಿಕ್ಲಿಕ್ಕೆ ಹಚ್ಚಿದ್ದು. ಯಾಕೆ ನೋಡಪ್ಪ, ಆಕಿ ಫಸ್ಟ್ ಟೈಮ್ ರೀ ನಾನು ಬಾಂಡೆ ತಿಕ್ಲಿಕ್ಕೆ ಹಚ್ಚಿದ್ರಿ ಫ್ರೆಂಡ್ಸ್. ಯಾಕಂದ್ರೆ ಆರಾಮಿಲ್ಲಲ್ರಿ ನಂಗೆ, ಅದಕ್ಕೆ ಜೀವ ಸಮಾಧಾನ ಇಲ್ರಿ. ಮತ್ತು ಹೊತ್ತು ಮುಣಿಗೆ ಒಂದು ಎರಡು ಉಳ್ದಾವ ತಿಕ್ಕೆ ತಂಗಿ ಅಂದಿನಿ, ಅದು ತಿಕ್ಲಕತ್ತಾಳ್ರಿ. ಇರ್ಲಕ್ಕ ನಾನು ಒಂದು ಬಂಗಾರಿ ಮಗಳದ ರೀ, ಕೆಲ್ಸಿಗೆ ಹಚ್ಚಲ್ರಿ ಆಕಿಗೆ ನಾನು. ಆದರೂ ಕೆಲ್ಸಿಗೆ ಹಚ್ಚಲ್ಲ ಅಂದ್ರೆ ಕೆಲಸ ಕಲ್ಸೋದು ಬಿಡಲ್ಲ, ಕೆಲ್ಸ ಎಲ್ಲ ಕೆಲಸದಿಂದ ಆಕಿ ಒಟ್ಟು ಹಚ್ಚಲ್ಲ ಮನ್ಯಾಗ. ಮುಂದೆ ಹೆಂಗೋ ಬಟ್ ಆದ್ರೂ ಆಕಿಗೆ ಎಲ್ಲ ಕೆಲಸಗಳು ಬರ್ಬೇಕು ರೀ. ಹೌದಲ್ಲ ಪಿಲ್ಲು? ಎಲ್ಲ ಕೆಲಸ ಕಲ್ತಿಲ್ಲ, ಸಾಲಿನೂ ಕಲಿಬೇಕು ರೀ, ಎಲ್ಲ ಕಲಿಬೇಕು, ಹೆಣ್ಮಕ್ಳೆಲ್ಲ ಮಾಡ್ಬೇಕು ರೀ. ಮುಂದೆ ಏನೇ ಪ್ರಾಬ್ಲಮ್ ಬಂದ್ರೂ ಅವ್ರಿಗೆ ಅಂದ್ರೆ ಅಡ್ಚಣೆ ಅನ್ಸ್ಬಾರ್ದು. ಇದು ನಮ್ಮ ಮಮ್ಮಿ ನಮ್ಗೆ ನಮ್ಮ ಮನ್ಯಾಗ ನಾ ಮಾಡಿಲ್ಲ, ತವ್ರ ಮನ್ಯಾಗ ಇಲ್ಲಿ ಈಗ ನಂಗೆ ಅಡ್ಚಣೆ ಹೊಂಟದಲ್ಲ ಅವ್ರಿಗೆ ಅನಿಸ್ಬಾರ್ದು ರೀ. ಎಲ್ಲನೂ ಬರಬೇಕು, ಕಷ್ಟ ಸುಖ ಎಲ್ಲನೂ ಇರಬೇಕು. ಅದಕ್ಕಾಗಿಯೇ ಆಕಿಗೆ ಯಾವಾಗ ಹಚ್ತಿರ್ತೀನಿ ಅಂದ್ರೂ ಜಾಸ್ತಿ ಆಕಿಗೆ ಹಚ್ಚಲ್ಲ. ಇದೇ ಫಸ್ಟ್ ಟೈಮ್ ಆಕಿ ಕಸದ ಹೊಡಿತಾಳೆ ರೀ. ಬಾಂಡೆ ತಿಕ್ಲಿಕ್ಕೆ ಹಚ್ಚಿದ್ದು ಇವತ್ತೇ ಆಕಿಗೆ. ಹೌದಲ್ಲ ಪಿಲ್ಲು? ನೋಡಮ್ಮ ಹೆಂಗೆ ತಿಕ್ತಾಳೆ ಅಂತೇಳಿ. ಕಾ ಪುಲ್ಲು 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 ಪುಲ್ಲು. ಅಯ್ಯೋ ಅಯ್ಯೋ ಅಯ್ಯೋ, ಬಾಂಡೆ ಇಲ್ಲಿ ಹೆಂಗೆ ಅದು ಹಂಗೆಲ್ಲ ಗೊತ್ತಿಲ್ಲ ಸಾಬಾನ್. ಮಾಡ್ದೆ ಮಾಡಲ್ಲ ಮಾಡಬೇಕು. ಫ್ರೆಂಡ್ಸ್, ಆಕಿ ಬಾಂಡೆ ತಿಕ್ಲಿಕ್ಕೆ ಹಚ್ಚಿನ ಒಂದು ಸ್ವಲ್ಪ ಕೈ ಕಾಲು ಮುಖ ತೊಗೊಂಡಿಂದು ಈ ದೇವ್ರ ಬಲ್ಲಿ ದೀಪ ಹಚ್ಬೇಕು. ಇವತ್ತೊಂದು ಸ್ವಲ್ಪ ಮಾರಿ ಮಕ್ಕಳಿಗೆ ಬಂದಂಗೆ ಆಗ್ಯದ ನಂಗೆ, ಆರಾಮ ಆರಾಮ ತಪ್ಪಂಗಾಗಿತ್ತು. ಗರ್ಗ ಫುಲ್ ಗರ್ಮಿ ಆಗ್ಯದೇನೋ ಇಲ್ಲಿ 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 ಒಳಗೆ ನನಗೆ ಎಲ್ಲ ಕಡೆ ಬಕ್ಕಿರಿ. ಎಷ್ಟು ಖಾರ ಉಣಾಕಿ ಸಪ್ಪಂದು ಊಟ ಮಾಡಿದ್ರು ಎಲ್ಲ ಕಡೆ ಬಗ್ಗಲತ್ತದ್ರಿ ಬಾಯಿ. ಅಷ್ಟು ಡೇಂಜರ್ ಏನು ಗರ್ಮಿನೇ ಆಗ್ಯದೇನೋ ಗೊತ್ತಿಲ್ಲ, ಅಷ್ಟು ತ್ರಾಸ ಅಲತ್ತದ ರೀ ನಂಗೆ. ಕಂಡಪಟ್ಟಿ ಕಂಡಪಟ್ಟಿ ಅಲ್ಲಾಗತ್ತದ. ಅದಕ್ಕೆ ನಾನು ಪಿಲ್ಲುಗೆ ಬಾಂಡೆ ತಿಕ್ಲಿಕ್ಕೆ ಹಚ್ಚಿನ, ಪಿಲ್ಲು ಒಂದಿಷ್ಟು ತಿಕ್ಕವ ನೀನೇ ಅಂತೇಳಿ. ಹಂಗೆ ಬಾಂಡೆ ತಿಕ್ಲಿಕ್ಕೆ ಹಚ್ಚಿನಂತ ಏನು ತಪ್ಪು ತಿಳ್ಕೊಬೇಡ್ರಿ. ಸಣ್ಣಾಕಿ ಈಗ ಆಕಿ 9 ವರ್ಷನಾಕಿ, ಆದರೂ ಎಲ್ಲ ಕಲಿಸ್ಬೇಕ್ರಿ. ಯಾಕಂದ್ರೆ ನನಗೇನು ಬರ್ತಿದ್ದಿಲ್ಲ ರೀ ಫ್ರೆಂಡ್ಸ, ನಂಗೆ ಕೆಲಸ ಅದು ಮಾಡಕ್ಕೆ ಬರ್ತಿಲ್ಲ. ಆದರೂ ನಮ್ಮ ಯಜಮಾನ್ರು ಎಲ್ಲ ನಮ್ಗೆ ಕಲ್ಸಿದ್ದು ಎಲ್ಲ ಮಾಡಿದ್ದು. ಅವರು ಒಂದು ಚಲೋ ಸಿಕ್ಕಾರ ಅಂತೇಳಿ ನನ್ನ ನಸೀಬ್ ಚಲೋ ಅದ ರೀ ಫ್ರೆಂಡ್ಸ. ಇವಾಗೆಲ್ಲ ಬರ್ತದೆ ರೀ, ಅವಾಗ ಬರ್ತಿದ್ದಿಲ್ಲ ಹೊಸ್ದಾಗಿ ಮದ್ವೆ ಆದ ಬಳಿಕ. ಇವಾಗ ಏನೂ ಬರಲ್ಲ ಎಲ್ಲ ಬರ್ತದೆ ರೀ ಈಗ. ಇಷ್ಟೇ ಪಾಪಡಿ ಗಿಪ್ಡಿ ಅದು ಇದು ಕರ್ಲಿಕ್ಕೆ ಬರಲ್ಲ ರೀ ಅಷ್ಟೇ, ಉಳ್ಕಿದೆಲ್ಲ ಬರ್ತದೆ ರೀ.
ಬರ್ತದ್ರಿ ಮಮ್ಮಿಗ, ಮಮ್ಮಿ ಏನು ಬಿ ಹೇಳ್ತಾರ್ರಿ.
ಪಪ್ಪ ಪುರಿ ಕರೋದ್ ನಿನಗೆ ಕಳ್ಸ್ಯಾರಲ್ಲ, ಬರಲ್ಲ ಅಂತಿ.
ಅದಕ್ಕೆ ರೀ ಫ್ರೆಂಡ್ಸ, ಎಲ್ಲ ಪ್ರತಿಯೊಂದು ಹೆಣ್ಮಕ್ಳಿಗೆ ಏನು ಆಸೆ ಇರ್ತದೆ ಅಂತಂದ್ರೆ, ನಂದು ಪರಿಸ್ಥಿತಿ ನನ್ನ ಮಗ್ಳಿಗೆ ಬರಬಾರ್ದು, ಕಷ್ಟ ಬರಬಾರ್ದು ಅಂಥೇಳಿ ಎಲ್ಲರೂ ಅನ್ಕೋತಾರೆ. ನಂದು ಅದೇ ಆಸೆ ಅದ ರೀ. ಚೀರೋಡು ನನ್ನ ಮಗಳಿಗೆ ನಾವು ಪಡೋ ಕಷ್ಟ ನನ್ನ ಮಗಳಿಗೆ ಅಂತಲ್ಲ ರೀ, ನಮ್ಮ ಮಕ್ಳಿಗೆ ಬರಬಾರ್ದಂತೆ ಅನ್ನೋದು ನಮ್ಮ ಆಸೆ ಅದ ರೀ ಫ್ರೆಂಡ್ಸ. ಆದ್ರೂ ಕಷ್ಟ ಬಂದ್ರೆ ಯಾವ ರೀತಿ ಇರ್ಬೇಕಂತ ಹೇಳ್ಕೊಡ್ಬೇಕು ರೀ ಫ್ರೆಂಡ್ಸ್. ಯಾಕಂದ್ರೆ ಎಲ್ಲ ಸುಖದಾಗೆ ಬೆಳೆದ್ರೆ ಅದಕ್ಕೆ ಜೀವನ ಅನ್ನಲ್ಲ ರೀ ಫ್ರೆಂಡ್ಸ. ಕಷ್ಟ ಸುಖ ಎರಡೂ ಇರಬೇಕು ಜೀವನದಾಗ. ಕಷ್ಟ ಅಂದ್ರೆ ಯಾರು ಕಷ್ಟ ನೋಡಿಕೊಂಡು ಕಷ್ಟ ಎದುರಿಸ್ಕೊಂಡು ಬಂದಿರ್ತಾರೆ ನೋಡಿರಿ, ಅವ್ರಿಗೆ ಜೀವನ ಏನಂತೇಳಿ ಅರ್ಥ ಆಗಿರ್ತದೆ. ಸುಖ ಪಟ್ಟೊಂದೇ ಜೀವನ ಅಲ್ರಿ, ಕಷ್ಟ ಸುಖ ಎರಡೂ ಇರ್ತದೆ ರೀ. ಕಷ್ಟ ಅದಂದ್ರೆ ಸುಖನೂ ಇರ್ತದೆ, ಸುಖ ಅದಂದ್ರೆ ಕಷ್ಟನೂ ಇರ್ತದೆ ರೀ. ಎರಡೂ ಬಂದಾಗ ಕಷ್ಟ ಬಂದಾಗ ಯಾವ ರೀತಿ ಇರಬೇಕು, ಸುಖ ಬಂದಾಗ ನಾವು ಯಾವ ರೀತಿ ಇರಬೇಕು, ಅದೆಲ್ಲ ಕಲಿಸ್ಕೊಡ್ಬೇಕಾಗ್ತದೆ ರೀ. ಯಾಕಂದರೆ ಎಲ್ಲ ಕಷ್ಟಗಳು ಬರೆದ್ರೆ ಹೇಳ್ಕೊಬೇಕಾಗ್ತದೆ ರೀ. ಪಿಲ್ಲು ನಾವು ಇದು ತಂದೀನಂದ್ರೆ ಇಷ್ಟು ಇದು ಇವತ್ತಿನ ದಿನ ಇದು ದುಡ್ದಿದ್ದೇವೆ ನೋಡು, ಅದಕ್ಕೆ ಇದು ನಿನ್ಗೆ ತಂದು ಕೊಟ್ಟೀವಿ ಇವತ್ತು ಇದಿಷ್ಟು ಅಂತೇಳಿ ಆಕಿಗೆ ಹೇಳ್ಕೊಡ್ಬೇಕಾಗ್ತದೆ ರೀ. ಅವ್ರಿಗೆ ಹೇಳ್ಕೊಡ್ಬೇಕಾಗ್ತದೆ ಮಕ್ಕಳಿಗೆ. ಯಾಕಂತಂದ್ರೆ ಅವ್ರಿಗೂ ಅರ್ಥ ಆಗ್ತದೆ, ನಮ್ಮ ಪಪ್ಪ ನಮ್ಮ ಮಮ್ಮಿ ಸುಖ ಇದು. ಒಬ್ಬೊಬ್ರು ಏನಂತ ಅನ್ಕೋತಾರಂದ್ರೆ, ನಾವು ಕಷ್ಟಪಟ್ಟಿದ್ದು ನಮ್ಮ ಮಕ್ಳ ಎದುರು ಹೇಳ್ಕೊಬಾರ್ದು ಅಂತಂತಾರೆ. ನಾವು ಏನೆಲ್ಲ ಕಷ್ಟಪಡ್ತೀವಿ ಅದು ಹೇಳ್ಕೊಬಾರ್ದು ಮಕ್ಕಳ ಎದುರು ಅಂಥೇಳಿ ಅನ್ಕೋತಾರೆ. ಅದ್ರ ಒಂದು ರೀತಿಯೇ ಸರಿ, ಬಟ್ ನಮ್ಮದು ಪ್ರಕಾರ ಹೇಳ್ಕೊಬೇಕ್ರಿ. ನಾವು ಇದು ಇಷ್ಟು ಕಷ್ಟಪಟ್ಟು ಪಿಲ್ಲು ನಿಮ್ಮ ಸಲುವಾಗಿ ಮಾಡಿದೆವು, ಮಕ್ಳಿಗೆ ಈ ರೀತಿ ಮಾಡ್ತೀವಿ, ಈ ರೀತಿ ತರ್ತೀವಿ, ಇದು 1 ರೂಪಾಯಿ ಇವತ್ತು ಕೆಲಸ ಮಾಡೀನಿ, ಇದು 1 ರೂಪಾಯಿ ನಿನ್ನ ಸಲುವಾಗಿ ಒಂದು ಪೆನ್ಸಿಲ್ ತಂದೀನಿ, ಈ ರೀತಿ ಹೇಳ್ಕೊಂಡ್ರೆ ಹಾಂ ಅಂತೇಳಿ ಸಣ್ತನ ಹಿಡ್ದು ಅವ್ರಿಗೆ ಅದೊಂದು ಇರ್ತದೆ ರೀ, ಕಷ್ಟಪಟ್ಟು ಮಾಡ್ಯಾರಲ್ಲ ಅಂಥೇಳಿ. ಅದೇನೋ ಮರವಾಗಿ ಬಗ್ಗದು ಗಿಡವಾಗಿ ಬಗ್ಗಿತ ಅಂತ ನೋಡಿರಿ. ಇವಾಗ ಹೇಳಾರ್ದೆ ಮುಂದೆ ನಾನು ನಿನಗೆ ಹಿಂದಕ್ಕೆ ಹ್ಯಾಂಗೆ ಮಾಡೀನಿ, ನೀ ಸಣ್ಣಗಿದ್ದಾಗ ಕುಂಡಿ ತೊಳೆದೀನಿ, ನಿನಗೆ ಅದು ಮಾಡೀನಿ, ನಿನಗೆ ಇದು ಮಾಡೀನಿ ಅಂದ್ರೆ ಅವ್ರು ಯಾರೂ ಕೇಳಲ್ಲ ರೀ. ಸಣ್ಣತನದಿಂದ ಎಲ್ಲ ಹೇಳ್ಕೊತ ಬರ್ಬೇಕಾಗ್ತದೆ ರೀ. ಅಂದ್ರೆ ಅವ್ರಿಗೂ ಅಷ್ಟು ಅರ್ಥ ಆಗ್ಬೇಕು ರೀ, ನಾವು ಇಷ್ಟು ಕಷ್ಟಪಟ್ಟೀವಿ, ಇಷ್ಟು ಮಾಡೀವಿ, ನಮ್ಮ ಮಮ್ಮಿನೂ ಇಷ್ಟು ಕಷ್ಟಪಟ್ರ, ಪಪ್ಪ ಇಷ್ಟು ಕಷ್ಟಪಟ್ರ, ನಾಳೆಗೆ ಆ ಪರಿಸ್ಥಿತಿ ಅವ್ರಿಗೆ ಬಂದಾಗೂ ಯಾವ ರೀತಿ ನಿಭಾಯಿಸ್ಬೇಕಂತ ನಮ್ಮ ನೋಡಿನೇ ಕಲಿತಿರ್ತಾರೆ ಅವರು. ಯಾವ ರೀತಿ ಮಾಡಬೇಕು ಅಂಥೇಳಿ, ಯಾವ ರೀತಿ ನಿಂದಿರಬೇಕು ಅಂದ್ರೆ ಹೆದರ್ಕೊಳ್ಬಾರ್ದು, ಕಷ್ಟ ಬಂದಾಗ ಸುಖ ಬಂದಾಗ ಯಾವ ರೀತಿ ಎಲ್ಲ ಅವರಿಗೆಲ್ಲ ಹೇಳ್ಕೊಡ್ಬೇಕು ರೀ. ನಾವು ನೋಡಿ ಅವರು ಕಲಿಬೇಕು, ನಮ್ಮ ನೋಡಿ ಒಳ್ಳೇದು ಕಲಿಬೇಕು, ನಾವು ಒಳ್ಳೆಯವ್ರು ಇದ್ದೀವಿ ಅಂತ ನಾನು ಅನ್ಕೋತೀನಿ ರೀ. ನನ್ನ ಥರನೇ ನಾನು ಅವ್ರಿಗೆ ಅದೇ ರೀತಿಯೇ ಬೆಳೆಸ್ತೀನಿ ರೀ. ಯಾಕಂದ್ರೆ ನಾವು ಸಣ್ಣ ಸಣ್ಣದು ಕಷ್ಟ ನೋಡ್ಕೊಂತೇ ಬಂದಿದ್ದು ರೀ ಫ್ರೆಂಡ್ಸ. ಕಷ್ಟ ಏನಂತ ನಮ್ಗೆ ಅರ್ಥ ಆಗ್ತದೆ. ಇಲ್ಲಿ ಆದ್ರೂ ಬಡತನ ಅಂತ ನಾನು ಹೇಳಲ್ಲ ರೀ. ಪ್ರೀತಿ ಒಳಗೆ ನಂಗೆ ಯಜಮಾನ್ರು ಯಾಕಂದ್ರೆ ಏನೂ ಕಮ್ಮಿ ಮಾಡಿಲ್ಲ ರೀ.
ಮಾ ಅಕ್ಕ ಹಾಕಂದ್ರ ಹಾಕೊಂಡ
ಇವ್ನು ಅವತಾರ ನೋಡಿರಿ.
ಮೈ ತಕೊಂಬದ.
ಪ್ರತಿಯೊಂದು ಹಾಂ ನಿಮ್ಮ ಐತೆ
ಹಾಕು ಹಾಕು
ಪ್ರತಿಯೊಂದು ಅರ್ಥ ಮಾಡ್ಕೋತಾರೆ. ನಾವು ಹೇಳ್ಬೇಕಾಗ್ತದೆ ಫ್ರೆಂಡ್ಸ್ ಎಲ್ಲ ಮಕ್ಳಿಗೆ ಈ ರೀತಿ.
ಹಾಕೆ ಹಾಕು ಅಂತ.
ಯಪ್ಪ ನಾ ಮಾತಾಡತ್ತೀನಿಲ್ಲ, ಚೈನ್ ಹಾಕ್ಲಿ.
ಹಾ.
ಹಾಕೊಂಡಿದಾನ ಅಕ್ಕ, ಅಕ್ಕ ಹಾಕೊಂಡಿದಾನ.
ಹೌದಿಲ್ಲ ಪಪ್ಪ ಮಮ್ಮಿ ಎಷ್ಟು ಕಷ್ಟಪಡ್ತಾರಿಲ್ಲ ನಿನ್ನ ಸಲ.
ಅಕ್ಕ. ಅಕ್ಕ.
ಕಿಟ್ಟಿಗೆಲ್ಲ ಅಂಜಲ್ ಟೇಬಲ್ ಇಸ್ಕೊಂಬಂದು.
ಅಕ್ಕ.
ಹೌದಿಲ್ಲ, ಯಾರ ಸಲ ಮಾಡ್ತಾರೆ?
ಏ ಅಕ್ಕ.
ಚೀರ್ಬೇಡ. ಓಕೆ ರೀ ಫ್ರೆಂಡ್ಸ, ವಿಜ್ಜು ಏ ಹಾಕತ್ತಾಕಿ ವಿಜ್ಜು ಮಾತಾಡ್ಕೊಡಲ್ಲ ನೋಡ್ರಿ, ಎಷ್ಟು ಅವ್ನಿಗೆ ಹಚ್ಚಿ ಕಿಟ್ಟಿ ಬೀಳಕತ್ತದ ನೋಡ್ರಿ ಫ್ರೆಂಡ್ಸ.
ಅಕ್ಕ ಹಾಕೋತ. ಚೇನು.
ಅದಕ್ಕಾಗಿ ನಾನು ನನ್ನ ಅನಿಸಿಕೆ ನಾನು ನಿಮ್ಮ ಎದುರು ಹೇಳ್ಕೊಂಡೇನಿ ರೀ.
ಚೇನೆ.
ಒಳ್ಳೆ ಹೆಂಗೆ ಅನಿಸ್ತಂತ, ಖರೇನ ಸುಳ್ಳ ಅಂತ ಕಮೆಂಟ್ ಮಾಡಿರಿ.
ಚೇನ್.
ಎಲ್ಲನೂ ಇರ್ಬೇಕು ರೀ, ಮಕ್ಳಿಗೆ ಎಲ್ಲನೂ ಕಲಿಸ್ಬೇಕು.
ಹಂಗೇನಲ್ಲ. ಹಂಗೇನಲ್ಲ.
ಇದು ಇಲ್ಲ ಅನ್ನಪ್ಲೆ ಇಲ್ಲ, ಕಷ್ಟ ಬರಬಾರ್ದು ಅನ್ನಪ್ಲೆ ಇಲ್ಲ.
ಹಂಗೇನಲ್ಲ.
ನಾವು ಬರಬಾರ್ದು ಅಂದ್ರೆ ಅದೇನು ಬರಲಾರ್ದು ಇರಲ್ಲ ರೀ.
ಮಲ್ಲ ಮತ್ತ.
ಮನುಷ್ಯರಿಗೆ ಪ್ರತಿಯೊಬ್ರಿಗೆ ಕಷ್ಟ ಬರೋದೆ, ಅವ್ರಿಗೂ ಬರ್ತದೆ. ಆ ಟೈಮ್ನಾಗ ಯಾವ ರೀತಿ ಇರಬೇಕು ಅಂದ್ರೆ, ಕಲಿಸ್ಲಿಲ್ಲ ಅಂದ್ರೆ ಹೆದರ್ಕೊಳ್ತಾರೆ, ಯಪ್ಪಾ ಇಂಥದ್ದು ಕಷ್ಟ ಬತ್ತಲ್ಲ ಹ್ಯಾಂಗೆ ಮಾಡಬೇಕು, ಸಣ್ಣ ಕಷ್ಟಕ್ಕೆ ದೊಡ್ಡ ಕಷ್ಟ ಮಾಡ್ಕೊಂಡು ಕೂತು ಬಿಡ್ತಾರೆ.
ಏ ಚೇನ. ಚೇನ. ಏ ಚೇನ ಕಣ.
ಆ ರೀತಿ ಪ್ರಾಬ್ಲಮ್ಗೆ ಆ ರೀತಿ ಆಗ್ಬಾರ್ದು ಅವರು.
ಮಾ ಚೇನ. ಏ ಚೇನ ಕಣ.
ತಾಳ್ಮೆದಿಂದ ಇರ್ಬೇಕು. ಯಾವಾಗ ಪ್ರಾಬ್ಲಮ್ ಬಂದಿರ್ತದೆ ನೋಡಿರಿ, ಆ ಟೈಮ್ನಾಗ ತಾಳ್ಮೆದಿಂದ ಇರ್ಬೇಕು ರೀ.
ಚೇನ.
ಅದು ಭಾಳ ಮುಖ್ಯ ಜೀವನದಾಗ. ಎಷ್ಟು ತಾಳ್ತದೆ ನೋಡಿರಿ ಮನುಷ್ಯ, ಅಷ್ಟು ಜೀವನದಾಗ ಮುಂದಕ್ಕೆ ಬರ್ತದಂತ. ಇದು ನಮ್ಮ ಯಜಮಾನ್ರಿಂದ, ನಮ್ಮ ಮಮ್ಮಿಯಿಂದ ಕಲ್ತಿದ್ರಿ ನಾನು.
ಮಮ್ಮಿ ಟ್ಯೂಷನ್ ಬಂದಾರ.
ನಮ್ಮ ಯಜಮಾನ್ರಂತೂ ಏ ಯವ್ವ, ಇನ್ನೂ ಏನಾದ್ರೂ ನಂಗೆ ಕಷ್ಟ ಬಂತು ಅಂತಂದ್ರೆ, ಏನಾರ ಪ್ರಾಬ್ಲಮ್ ಬತ್ತಂದ್ರೆ, ರೀ ರೀ ಹಿಂಗೈತ್ರಿ ರೀ, ಹಂಗೈತ್ರಿ, ಅಲ್ಲಿದು ಕಟ್ಟೋದದ ರೀ, ಇಲ್ಲಿ ಪಿಸಿ ಕಟ್ಟೋದದ ರೀ, ಅಲ್ಲಿ ರೊಕ್ಕ ಬರಲಿಲ್ಲ, ಅಲ್ಲಿ ಕಟ್ಟ ಮತ್ತು ಇದು ನಾ ಹೇಳ್ತೀನಿ ರೀ. ಟೈಮ್ ಬಂದಾಗೆಲ್ಲ ಆತ, ಜರ ಶಾಂತ ಇರು. ಅದು ಕಷ್ಟ ಬಂದು ಅಂತಂದ್ರೆ ಪರಿಹಾರನೇ ಇರ್ತದೆ. ಸುಮ್ಮ ಜರ ಶಾಂತ ಇರು, ಟೆನ್ಷನ್ ತೊಗೋಬೇಡ, ಟೆನ್ಷನ್ ತೊಗೋಬೇಡ. ಅಷ್ಟು ತಾಳಿ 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 ಹೇಳ್ತಾರೆ ನೋಡಿರಿ ನಂಗೆ, ತಾಳು ಸುಮ್ಮ ಶಾಂತ ಶಾಂತ ಇರು ಅಂತೇಳಿ. ಅವ್ರದಿಂದ ಅರ್ಧ ಕಲ್ತಿದ್ರಿ.
ಕುಡಿಯ.
ಮಕ್ಕಳಿಗೆ ಹಾಗೆ ಕಲ್ಸೋದ್ರಿ.
ಕುಡಿಯ.
ತಾಳ್ಮೆ ಇರ್ಬೇಕು ರೀ ಜೀವನದಾಗ ಯಾವಾಗ ಭೀ. ತಾಳ್ದವನೇ ಬಾಳಿಯಾನು, ಹೌದಿಲ್ಲ ರೀ ಫ್ರೆಂಡ್ಸ? ಅದಕ್ಕೆ ನೋಡಿರಿ, ಅವ್ರ ಏನೋ ಅಂತಾರಲ್ರಿ, ಅದು ನಮ್ಮ ಯಜಮಾನ್ರ ತಾಳ್ಮೆ, ಒಂದು ನಂಬಿಕೆ, ಅವ್ರು ನಗದು, ಇವು ಮೂರು ಇರ್ತಾವೆ ನೋಡ್ರಿ ಅವ್ರಿಗೆ. ಆ ಕಷ್ಟ ಎಲ್ಲ ತಾನೇ ಓಡೋಗ್ತದ ಅವ್ರದ್ದು. ಮೂರು ನೋಡಿ ಕಷ್ಟ ಬಂದಿರ್ತದೆ ನೋಡಿ ಪ್ರಾಬ್ಲಮ. ನಮ್ಮ ಯಜಮಾನ್ರದು ನಗದು, ಅವ್ರ ದೇವ್ರ ಮ್ಯಾಗ ಇಟ್ಟಿರೋ ನಂಬಿಕೆ, ತಾಳ್ಮೆ, ಇವು ಮೂರು ನೋಡಿ ಅವ್ರ ಕಷ್ಟ ತಾನಾಗೆ ಓಡೋಗ್ತದೆ ರೀ. ಆ ರೇಂಜಿಗೆ ಅವ್ರು ಅದಾರ ರೀ ಯಜಮಾನ್ರು. ಅವ್ರ ಮುಂದೆ ನಾವೇನಿಲ್ಲ ಕಮ್ಮಿ ರೀ, ತಾಳ್ತೀವಿ ಅಷ್ಟೇ ಕಮ್ಮಿ ರೀ. ಪಟ್ರಿ ಬಿಡ್ತಂದ್ರೆ BP range ಐತಂದ್ರೆ ತೆಳಗ ಮ್ಯಾಗಿನ ತೆಳಗಿನ ಮ್ಯಾಗಿನ ಮಾಡ್ಬಿಡೋದ್ರಿ. ಶಾಂತಿದ್ ಬಿಡ್ತಾರೆ ಅವಾಗ ಎಲ್ಲರೂ. ನಾವು ಅದ್ರಕತ್ನ ಶಾಂತ ಕೂತ್ ಬಿಡೋದು ಎಲ್ಲರೂ, ಹೌದಿಲ್ಲ ಪಿಲ್ಲು?
ಬಳ್ಳ ಮಟ್ಟ ಶಾನಕ.
ಓಕೆ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತಂತ ಕಮೆಂಟ್ ಹಾಕ್ರಿ. ಇವಾಗ ನಾನು ಒಂದು ಸ್ವಲ್ಪ ದೀಪ ಹಚ್ತೀನಿ ದೇವ್ರ ಮ್ಯಾಗ.
ಮಮ್ಮಿ ನಾ ಹಾಸ್ತೀನಿ.
ಅವ್ರು ಟ್ಯೂಷನ್ಗೆ ಹೋಗ್ತಾರೆ, ದೀಪ ಹಚ್ತಾತ್ ನೋಡ್ರಿ. ಟ್ಯೂಷನ್ಗೆ ಹೋಗ್ತಾಳ್ರಿ ಆಕಿ ಈಗ.
ಹೋಗಲ್ಲ.
ನಾನು ತಯಾರು ಮಾಡ್ತೀನಿ, ಟ್ಯೂಷನ್ಗೆ ಹೋಗೋಣ.
ಯಾರಿಗ?
ಫ್ರೆಂಡ್ಸ, ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ಬುಕ್ಕಳೆ ತ್ರಾಸ ಅಲ್ಕತ್ತಿತ್ತು. ಮೈ ಕೈ ಉರಿ ಎಲ್ಲ ಏನೋ ಕೇಳ್ಬೇಡ, ಆ ರೇಂಜಿಗೆ ಅಲಕತ್ತಿತ್ತು. ಊಟ ಮಾಡೋಕ್ಕೂ ಬರಲ್ದು, ಮಾತಾಡೋಕ್ಕೂ ಬರಲ್ದು, ಬಾಯಿ ತ್ರಾಸ ಅಲಕತ್ತಿತ್ತು. ಅದಕ್ಕೆ ಕಂಟಿನ್ಯೂ ಮಾಡಲಿಲ್ಲ ರೀ. ಸ್ವಲ್ಪ ಟೊಮಾಟೊ ಪಲ್ಯ ಚಪಾತಿ ಮಾಡಿದ್ದು. ಬಾರ್ಗಳೆಲ್ಲ ಉಂಡವ್ರು, ಹುಡುಗರೆಲ್ಲ ಮುಕ್ಕೊಂಡವ. ಅವನ ಎಚ್ಚರ ನೋಡ್ರಿ, ಮಧ್ಯದ ಮುಕ್ಕೊಂಡಿದ್ದ, ಹಂಗಾಗಿ ಅವನ ಎಚ್ಚರನ. ಹಾಯ್ ಮಾಡಿದ್ರು.
ಇವರಿಬ್ಬರು ಮನ್ಕೊಂಡಾರೆ ಅವನೇ ಎಚ್ಚರನ ಮನ್ಕೋತೀನಿ. ಮತ್ತು ಮುಂಜಾನೆ ಸಾಲಿ ಜಲ್ದಿ ಏಳ್ಬೇಕಲ್ರಿ ಫ್ರೆಂಡ್ಸ್, ಬೆಳಿಗ್ಗೆ ಬುಧವಾರ ಬೇರೆ ಅದ ನಾಳೆಗೆ, ಅದಕ್ಕೆ ಜಲ್ದಿ ಏಳ್ಬೇಕ್ರಿ ಫ್ರೆಂಡ್ಸ. ಇವತ್ತಿಂದ ಅಷ್ಟೇ ರೀ ವಿಡಿಯೋ ನಾನು ಮಾತಾಡಿದ್ದು. ಅಂದ್ರೆ ಯಾವ ರೀತಿ ಇರಬೇಕು, ಮಕ್ಕಳಿಗೆ ಯಾವ ರೀತಿ ಕಲಿಸ್ಬೇಕು, ಕಷ್ಟ ಸುಖ ಅನ್ನೋದು ಎಲ್ಲರಿಗೆ ಬರ್ತದ್ರಿ, ಯಾವ ರೀತಿ ಇರ್ಬೇಕು ಅನ್ನೋದೇ ನಾನು ಶೇರ್ ಮಾಡ್ಕೊಂಡಿದ್ರಿ. ಖರೆ ಅನಿಸ್ತಂತ ಅಂತಂದ್ರೆ ಖರೆ ಅಂತೇಳಿ ಕಮೆಂಟ್ ಹಾಕ್ರಿ. ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿರ್ತದ ಅವರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಅದೇ ರೀತಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನಿಜವಾಗ್ಲೂ ತ್ರಾಸ ಆಗ್ಲತ್ತದ್ರಿ ನಂಗೆ. ಮನ್ಕೋತೀನಿ. ಹೊಸ್ದಾಗಿ ಯಾರ್ಯಾರು ಇದ್ರಿ ಅವರೆಲ್ಲ ನಮ್ಮದೆಲ್ಲ ಹಳೆ ವಿಡಿಯೋಗಳೆಲ್ಲ ನೋಡಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ಕೊತ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೊ. ದೂದ್ ಪ್ಯಾಕೆಟ್ ದಿವ್ಕ ಯಪ್ಪ ಬಾಕಲ್ ತೆಗಿ. ಮುಖಂಡ ಸೊ ಮನ್ಕೋಬೇಕಂದ್ರಿ ಫ್ರೆಂಡ್ಸ್, ಗಿರಾಕಿಗಳು ಬಂತು, ಹಾಲಿನ ಪ್ಯಾಕೆಟ್ ಒಯ್ಲಿಕ್ಕೆ ಬಂದರು. ಅವ್ರದೆಲ್ಲ ಥರ ಯಾಕ್ರಿ ಎಷ್ಟು ಜಲ್ದಿ ಮನ್ಕೊಳಕತ್ತೀರಲ್ಲ ಇವತ್ತು ಅಂಥೇಳಿ ಗಿರಾಕಿಗಳು ಬರ್ಲಕತ್ತಾರ. ಸೊ ಇನ್ನೊಂದು ಸ್ವಲ್ಪ ಮನ್ಕೊಳಲ್ರಿ, ಏನು ಮಾಡೋಕೆ, ಮತ್ತು ದುಕಾನ್ ಹಚ್ಚಿದ್ದು ಎಲ್ಲ ಎಚ್ಚರಿರ್ಬೇಕಲ್ರಿ. ಸೊ ನೋಡಮ್ರಿ, ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ friends. Bye friends, good night friends. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಂಪಲ್ಸರಿ ಕಮೆಂಟ್ ಮಾಡಿರಿ.